ಹೇಗಿದ್ದು ಹಾಗೆ ಒಯ್ದುಕೊಂಡಿದ್ದು.
ಹಾಂ.
ಆವಾಗ ಅಲ್ಲಿ ಒಂದು ದೊಡ್ಡ ಸನ್ಮಾನ ಮಾಡಿದ್ರು ನಮಗೆ, ನಮ್ಮ ನಾಲ್ಕಾನೆಯವ್ರಿಗೆ.
ಓ ಹಾಂ ಮಹೇಶ್ ಅವರೇ ನಮಸ್ಕಾರ. ನೋಡಿದ್ದು ಖುಷಿ ಆಯಿತು. ಹಾಗೆ ನಮಗೆ ಹೊಸದೇನು ವಿಚಾರಗಳು ಬೇಡ. ನೀವು ಅರ್ಜುನನಲ್ಲಿ ನಮ್ಮ ಬೇರೆ ಕುಮ್ಕಿ ಆನೆಗಳನ್ನೆಲ್ಲ ತಗೊಂಡೋಗಿ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರ ಭೀಮಾ ಅನ್ನೋದೊಂದು ಕಾರ್ಯಾಚರಣೆ ಮಾಡಿದ್ದೀರಲ್ಲ, ಅದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ.
ಅಲ್ಲಿ ನಮ್ಮ ಬಳ್ಳೆ ಕ್ಯಾಂಪಿಂದ ಅರ್ಜುನ, ಮತ್ತು ಕೇಗುಡಿಂದ ಗಜೇಂದ್ರ, ಮತ್ತು ಮತ್ತೆಗೌಡ ಕ್ಯಾಂಪಿಂದ ನಮ್ಮ ಅಭಿಮನ್ಯು, ಆಗ ಇದು ದುಬಾರಿಯಿಂದ ಹರೀಶ, ನಾಲ್ಕನೇ ತೊಗೊಂಡೋಗಿದ್ದೆ ಕ್ಯಾಪ್ಚರ್.
ಹಾಂ,
ಅಲ್ಲಿ ಹೋಗಿ ಕ್ಯಾಪ್ಚರ್ ಮಾಡೋತ್ತಿಗೆ ನಮ್ಮನ್ನ ಒಂಥರ ಕೀಳಾಗಿ ಮಾಡಿದ್ರು. ಇದು ಆಸಾಮಿಂದ ಒಂದು ಗಂಡಾನೆ ಬಂದು ಮತ್ತು ಒಂದು ಹೆಣ್ಣಾನೆ ಬಂದಿರ್ತದೆ. ಅಲ್ಲಿ ಅವರು ಏನು ಮಾಡಿದ್ರು ಅಂತ ಗೊತ್ತಿಲ್ಲ.
ಅವ್ರನ್ನ ಕಾರ್ಯಾಚರಣೆಗೆ ತಂದಿದ್ದ ಅಲ್ಲಿ?
ಹಾಂ, ಕಾರ್ಯಾಚರಣೆಗೆ ಇವು ಮೂರಾನೆ ಹಿಡಿಯೋಕ್ಕೆ ಮಹಾರಾಷ್ಟ್ರ ಭೀಮನ, ಮತ್ತು ಇನ್ನೊಂದು ದೊಡ್ಡ ಆನೆ ಇತ್ತು, ಅದ್ರ ಹೆಸರು ಗೊತ್ತಿಲ್ಲ, ಇನ್ನೊಂದು ಚಿಕ್ಕ ಆನೆ ಇತ್ತು.
ಹಾಂ, ಕೀಳಾಗಿ ಯಾರು ನೋಡಿದ ನಿಮ್ಮನ್ನ?
ಅಲ್ಲಿಂದ ಅವರೇ ಮಹಾರಾಷ್ಟ್ರದ ಸ್ಟಾಫ್ಗಳು.
ಮಹಾರಾಷ್ಟ್ರದವರು. ಹಾಂ,
ಆಗ ಹಿಂದೆ ಯಾವಾಗ ನಾವು ಕ್ಯಾಪ್ಚರ್ ಹೋಗಿ ಒಂದು ಒಂದು ನಾಲ್ಕು ನಾಲ್ಕುವರೆ ಏನಾಗಿತ್ತು ಹೋದಾಗ ಕ್ಯಾಪ್ಚರ್ ಹೋದೋ, ನಾಲ್ಕಾನೆ ತೊಗೊಂಡೋದು ಜೊತೆಲೆಲ್ಲ. ಮುಂದೆ ಅಭಿಮನ್ಯ, ಅದರಿಂದ ಗಜೇಂದ್ರ, ಅದರಿಂದ ಹರೀಶ, ಅದರಿಂದ ಆವಾಗ ಮತ್ತೆ ವಸಂತ ಮತ್ತು ಅಕ್ರಮಣ್ಣ ಅಂತ ನಮ್ಮ ನಮಗೆ ಆಗ ಉಮಾಶಂಕರ್ ಡಾಕ್ಟ್ರು.
ಇರಿ ಇರಿ ಹಂಗೆ ಇರಿ
ಆವಾಗ ಕ್ಯಾಪ್ಚರ್ ಕ್ಯಾಪ್ಚರ್ಗೆ ಡಾಕ್ಟ್ರಾಗಿ ಬಂದಿದ್ರು ಪಾಪ, ಒಳ್ಳೆ ಜನ.
ಜೋರಾಗಿ.
ಆಗ ಮಾಡೋಕ್ಕೆ ನಮಗೆ ಇದು ಇದು ಮಾಡ್ತಾರೆ, ಟ್ರ್ಯಾಕ್ ಟ್ರ್ಯಾಕ್ ಮಾಡೋಕ್ಕೆ ಬಿಡ್ತಾರೆ. ಟ್ರ್ಯಾಕ್ ಮಾಡೋಕ್ಕೆ ಬಂದಾಗ ನಾವು ಅದನ್ನ ಯಾವ ಟೀಮ್ ಒಂದು ಇಳೀತದೆ ಗದ್ದೆಗೆ, ಯಾವ ಜಾಗದಲ್ಲಿ ಬಂದು ನೀರು ಕುಡಿಯೋದು ಮಾಡೋದು, ಆ ಆ ಜಾಗಕ್ಕೆ ನಮಗೆ ಮೂರು ದಿನ ಟೈಮ್ ತೊಗೋತೀವಿ ನಾವಲ್ಲಿ.
ಹಾಂ,
ಆ ಮೂರು ದಿನ ಬಂದಾಗ ಟ್ರ್ಯಾಕಿಂಗ್ ಮೂರು ದಿನ ತೊಗೋತೀವಿ.
ಓ, ಕ್ಯಾಪ್ಚರ್ ಮೊದಲು ನೀವು ಟ್ರ್ಯಾಕಿಂಗ್ಗೆ ಮೂರು ದಿನ.
ನಮಗೆ ಏರಿಯಾ ಗೊತ್ತಿರಲ್ಲ.
ಹಾಂ
ಆ ಏರಿಯಾಗೆ ಅದಕ್ಕೆ ಸ್ಟಾಫ್ನ ಕರ್ಕೊಂಡು ನಾವು ಒಂದು ದೊಡ್ಡ ನಂದಿ ಮರಗೆ ಮೆಟ್ಟು ಹೊಡೆದು ಅದನ್ನು ಸ್ಟೆಪ್ ಹೊಡ್ಕೋತೀವಿ. ಅದಕ್ಕೆ ಅದು ಆನೆ ಬಂದರೂ ನಾವು ಸೇಫ್ಟಿ ಆಗ್ಬೇಕಲ್ಲ. ಆ ಗದ್ದೆಗೆ ಎಷ್ಟೊತ್ತು ಬರ್ತದೆ, ಎಷ್ಟೊತ್ತು ನೀರು ಕುಡಿ ಕಳೀತದೆ, ಬೈನೆ ಮರನ ಎಷ್ಟು ತಿಂತದೆ, ಆ ಬೈನೆ ಮರ ತಿಂದಾಗ ಎಷ್ಟು ಹೊತ್ತು ಆ ಜಾಗದಲ್ಲಿ ನಿಂತ್ಕೊಂಡು ತಿಂದುಕೊಂಡು ಮಲಗೋದು ಮಾಡೋದನ್ನ ಮೂಮೆಂಟ್ಗಳಿರ್ತವೆ ನಮ್ಮ ಒಂದು ಟ್ರ್ಯಾಕ್ ಹೋದಾಗ.
ಹಾಂ,
ಆಗ ನೋಡೋತ್ತಿಗೆ ಒಂದು ಮೂರು ದಿನ ನಾವು ತೊಗೊಂಡು ಅಲ್ಲಿ ಗದ್ದೆದವ್ರು ಬಂದು ಊರ ಹಳ್ಳಿನವ್ರು ಪಾಪ ಬಂದು ಹೇಳೋದು ಮಾಡೋದು, ನಮ್ಮನ್ನ ಒಂಥರ ಕೇವಲ ನೋಡಿದ್ರು ಒಂದು ಆನೆ ಹಿಡಿಕೆ ಅಂತ ಮುಂಚೆ
ಯಾರು ಅಲ್ಲಿಯವರ?
ಮಹಾರಾಷ್ಟ್ರದವರೇ
ಮಹಾರಾಷ್ಟ್ರ ಸರ್ ಅರಣ್ಯ ಇಲಾಖೆಯವರ ಜನಗಳ?
ಜನಗಳೇ. ಯಾಕಂದರೆ ಅಲ್ಲಿಂದ ಅಸ್ಸಾಮಿಂದ ಒಂದು ಗಂಡಾನೆ ಮತ್ತು ಹೆಣ್ಣಾನೆ ಬಂದಿತ್ತಂತೆ. ನಾವು ಹೋಗೋಕ್ಕಿಂತ ಮುಂಚೆ ನಾವು ಹೋದಾಗ ನಿಂತು, ನಾವು ಹೋದಾಗ ಅವರು ಬಂದು ಒಂದು ತಿಂಗಳೇನೋ ಆಗಿತ್ತಂತೆ. ಆಗ ಹಿಂದೆ ಇವು ನಾಲ್ಕು ಆನೆ ತೊಗೊಂಡೋದು.
ಹಾಂ
ನಮ್ಮನ್ನ ಒಂಥರ ಕೆಲಸ ಮಾಡಲ್ಲ, ಅವ್ರ ಥರ ನೋಡ್ಕೋತಾರೆ.
ಓ ಹೌದು. ಹಾಂ
ಆ ರೀತಿ ಬೇ ವೇದ ಬಂದ್ಬಿಡ್ತೀವಿ ಅವ್ರಿಗೆ, ಭೇದ ಭಾವನೆ ಬಂತು. ಹಿಂದೆ ಯಾವಾಗ ಅಂದರೆ ನೈಟ್ ಬೆಳಗ್ಗೆ ಬೆಳಗಿನ ಜಾವನ ಮಾತ್ರ ನಾವು ಆನೆ ಕ್ಯಾಪ್ಚರ್ ಆಗಿರೋದು. ಸಂಜೆ ಹಿಡ್ಕೋತಿದ್ದೋ, ಬೆಳಗಿನ ಜಾವ ತಂದು ತಲುಪಿಸ್ತಿದ್ದಕ್ಕೆ ಆಗ್ಲಿಲ್ಲ. ಫಸ್ಟು ಹಿಡಿದಿದ್ದು ಒಂದು ದೊಡ್ಡ ಆನೆ, ಅದ್ರ ಹೆಸರು ಗೊತ್ತಿಲ್ಲ. ಅದಾದಮೇಲೆ ಮಹಾರಾಷ್ಟ್ರ ಭೀಮ, ಲಾಸ್ಟ್ನೇದು ಮ ಒಂದು ಚಿಕ್ಕ ಮರಿ ಇತ್ತು ಗಂಡ ಆನೆ.
ಹಾಂ
ಆಗ ಹಿಡ್ಕೊ ಬಂದ ಆದ ಮೇಲೆ ಆವಾಗ ಏನು ಸಡ್ಡಂತೆ, ಯಾವ ಊಟಂತೆ, ಏನು ತಿಂತಾರೆ ತಿನ್ನಷ್ಟು ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರಾಗ ಒಂದು ಟೆಂಟ್ ಹಾಕ್ಬಿಟ್ರಾಗ ನಮಗೆ. ಅಂದರೆ ಹೋಗಿ ಬರೀ ಹೆಂಗಿದ್ವು, ಹೀಗೆ ಬರೀ ಹಿಂಗೆ ನೆಲದಲ್ಲಿ ಹೆಂಗಿದ್ವು ಹಾಗೆ ಹೋಗಿದ್ದುಕೊಂಡಿದ್ದು.
ಹಾಂ
ಆವಾಗ ಅಲ್ಲಿ ಒಂದು ದೊಡ್ಡ ಸನ್ಮಾನ ಮಾಡಿದ್ರು ನಮಗೆ, ನಮ್ಮ ನಾಲ್ಕಾನೆಯವ್ರಿಗೆ ಎಸ್ ಆರ್ ಅವರು ಬ ದೊಡ್ಡ ಸನ್ಮಾನ ಮಾಡಿದ್ರು.
ಓ
ಕರ್ನಾಟಕ ಅತಿ ವಾಲ ಅಚ್ಚ ಕಾಮ್ ಕರೆಗ ಅಂತ,
ಓ ಕರ್ನಾಟಕ ಹತ್ತಿವಲ್ಲ ಅಚ್ಚ.
ಅಚ್ಚ ಕಾಮ್ ಕರೆಗ ಅಂತ ಆನೆ ಹಿಡ್ದಲ್ಲ ಅಲ್ಲಿ ನೋಡ್ಬಿಟ್ಟು ಅವ್ರು ಎಮ್ ಎಲ್ ಎ ಬಂದಿದ್ರು ಅಲ್ಲಿಗೆ ನಮ್ಮನ್ನ ಈ ಕಡೆ ಕಳಿಸೋತಿಗೆ.
ಹಾಂ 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 ಹಾಂ
ಅಲ್ಲಿ ಸಭೆಲೇ ನಿಂತು ಆ ಸಭೆಯವರು ಆಗ ನಮ್ಮ ಉಮ್ಮಸಂಘ ಡಾಕ್ಟ್ರಿಗೂ ಸನ್ಮಾನ ಮಾಡಿ, ನಮ್ಮ ಆನೆಯವರು ಸನ್ ಸನ್ಮಾನ ಮಾಡಿ, ಅವ್ರು ಚಿಕ್ಕ ಚಿಕ್ಕ ಗಣಪತಿಗಳಿಗೆ ಕೊಟ್ಟು ಭಾರಿ ಚೆನ್ನಾಗಿ ಮಾಡಿ ಕಳಿಸ್ತಾರೆ ಮಾತ್ರ. ಆವಾಗ ಹೇಳಿದ್ದು ಅವರು ಕರ್ನಾಟಕ ಅತಿವಲ್ಲ ಅಚ್ಚ ಕಾಮ್ ಕರೆಗ ಅಂತ ಅವ್ರು ಎಮ್ ಎಲ್ ಎ ಸಭೆಯಲ್ಲೇ ಹೇಳ್ಬಿಟ್ಟಿದ್ರು.
ಹಾಂ ಹಾಗೆ. ಓಕೆ, ಇದು ಫೈ ಕಾರ್ಯಾಚರಣೆ ಫೈಟ್, ಭಯಂಕರ ಫೈಟ್ ನಡೀತಂತೆ ಮಹೇಶ್ ಅವರೇ. ಅಭಿಮನ್ಯು ದಂತನ ಮುರಿಯುತ್ತೆ, ಮಹಾರಾಷ್ಟ್ರ ಭೀಮಂದು ದಂತನ ಮುರಿಯುತ್ತೆ. ಒಂದು ದಿನ ನಡೆದಂತ ಫೈಟ್ ಅಂತ ಹೇಳ್ತಾರೆ.
ಅದು ನಾವು ಅದು ಸ್ಟಾರ್ಟಿಂಗಲ್ಲಿ ಸ್ಟಾರ್ಟಿಂಗ್ ಹೋಗ್ತಿ ಹಂಗೆ ನಾಲ್ಕೂವರೆನ ಆಗಿರ್ತದೆ ಟೈಮು.
ಹಾ, ಟ್ರ್ಯಾಕ್ ಮಾಡಕ್ಕೆ.
ಟ್ರ್ಯಾಕ್ ಮಾಡ್ಕೊಂಡೋಗಿ ಆ ನಾಲ್ಕನ್ನು ತೊಗೊಂಡೋಗ್ತಾ ಇರ್ತೀವಿ.
ಹಾ
ಅಲ್ಲಿ ಹೋಗುತ್ತೆ ಅಂತ ದೊಡ್ಡ ಹುಣಸೆ ಮರ ಇರ್ತದೆ ಒಂದು, ಅದು ಮಹಾರಾಷ್ಟ್ರ ಭೀಮ ಹುಣಸೆ ಹಣ್ಣು ತಿಂತ ಬಿದ್ ಕೆಳಗಡೆ ಮೇಲಿಂದ ಬಿದ್ದಿರ್ತಲ್ಲ, ಅದೇ ತಿಂದ್ಕೊಂಡು ನಿಂತಿರ್ತದೆ. ಮತ್ತು ಸ್ವಲ್ಪ ಮದ ಇರ್ತದೆ ಆಗ ಮಹಾರಾಷ್ಟ್ರ ಭೀಮಗೆ. ನಮ್ಮ ಇವಕ್ಕೂ ಮದ ಇರಲ್ಲ ಆಗ ಟೈಮಲ್ಲಿ, ಆ ಟೈಮಲ್ಲಿ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಮಸ್ತಿ ಆಗ ನೀರು ಮದ ಅದು ಬಂದ್ಕೊಂಡು ತಿನ್ನೋತ್ತಿಗೆ ಅದು ಬಂದು ಅಭಿಮನ್ಯಾಗನೇ ಬೀಳ್ತದೆ ಫೈಟ್ಗೆ.
ಹಾ
ಅಭಿಮ ತೆಗೆದು ಬಿಸಾಡ್ಬಿಡ್ತದೆ ಅದನ್ನ.
ಹಾ
ಅಲ್ಲಿಂದ ಓಡಿ ಹೋಗಿ ಒಂದು ಮೂರು ಜನ ತಪ್ಪಿಸ್ಕೋತದೆ
ತಪ್ಸ್ಕೋತದೆ.
ತಪ್ಪಿಸ್ಕೋತದೆ ಎಲ್ಲ ಕಲ್ಲು ಬಂಡೆ ಎಲ್ಲ ಎಲ್ಲಿ ನುಗ್ಗಕ್ಕಾಯ್ತದೆ, ಎಲ್ಲ ಬಿದಿರು ಚಿಕ್ಕ ಕಾಡು ಮುಳ್ಳು ಗುತ್ತಿ, ಏನು ಮಾಡೋಕ್ಕಾಗಲ್ಲ.
ಹಾ
ಅಸ ನಮಗೂ ತಲೆ ಕೆಟ್ಟೋಯ್ತದೆ ಆಗ, ಏನು ಮಾಡವ ನಮ್ಮನ್ನ ಚೀ ಅನ್ಸ್ಕೋತೀವಲ್ಲ ಅಂತ. ಆವಾಗ ಸ್ಟಾರ್ಟಿಂಗ್ ಕ್ಯಾಪ್ಚರ್ ಆಗಿದೆ ಮಹಾರಾಷ್ಟ್ರಕ್ಕೆ.
ಓಕೆ,
ಅದು ತಂದು ದೊಡ್ಡಿಗ ಒಂದು ಬೆಳಗಿನ ಜಾವ ಒಂದು ಐದು ಐದುವರೆ ಹಾಕ್ತೀವಿ. ಮೂರು ಆನೆಲ್ಲ ಬೆಳಿ ಬೆಳಗಿನ ಜಾವನೇ ಹಾಕಿರೋದು ಹಾಕಿರೋದು.
ಹಾಕಿರೋದು. ಈಗ ಈ ಫೈಟಲ್ಲಿ ಮಹಾರಾಷ್ಟ್ರ
ಅವಾಗ ಮೈ ಚೆನ್ನಾಗಿತ್ತು ಅದು ಮಹಾರಾಷ್ಟ್ರ ಭೀಮದು, ಬಾಡಿ ಚೆನ್ನಾಗಿರ್ತದೆ. ಮತ್ತು ಅಭಿಮಾನ ಸ್ವಲ್ಪ ರೊಚ್ಚು ಇದು ಮಾಮೂಲಿ ಕಿಂಗ್ ಅಲ್ಲ ಅದು.
ಹಾ ಹಾ ಅಭಿಮಾನಿ.
ಹಾಂ, ನಮ್ಮ ಅಭಿಮಾನ ಕರಾಟೆ ಕಿಂಗ್ ಇದೆ, ಆನೆಗ ಇಲ್ಲ ಕರಾಟೆ ಪಾರ್ಟಿನೇ ಅದು.
ಹಾ ಹೌದೌದು.
ಆಗ ಅದನ್ನ ಅದಕ್ಕೆ ಇದಕ್ಕೆ ಬಗ್ತದ ನಮ್ಮ ಕರಾಟೆ ಮಾಸ್ಟ್ರು, ಅದೇ ಹೊಡೆದು ಓಡಿಸ್ಬಿಡ್ತದಾಗ.
ಹಾಂ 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 ಇದು
ನಾಲ್ಕನೇ ಜೊತೆ ಇರ್ತದೆ, ಒಂದು ಹಿಂದೆ ಮುಂದೆ ಇರ್ತೀವಲ್ಲ, ಆವಾಗ ಮುಂದೆ ಅರ್ಜುನ ಹಾಗಂದೆ ಕಟ್ಟಿ ಎಳ್ಕೊ ಬರೋದಲ್ಲ ಅದು ನಮ್ಮ ಅರ್ಜುನನೇ.
ಹಾಂ ಹಿಂದೆ ಮುಂದೆ ಇರೋದು ಕರೆಕ್ಟ್. ನಿಮ್ಮ ಮಾಸ್ಟರ್ ಅರ್ಜುನ. ಹಾಂ
ಮೂರಾನೇನ ನೈಟ್ ನೈಟೆ ಹಾಂ ಸ್ಟಾರ್ಟಿಂಗಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಹದಿಮೂರು ಹನ್ನೆರಡು ಹನ್ನೆರಡರಲ್ಲಿ ಮುಗಿಸ್ಕೊಂಡೋಗಿ ಹದಿಮೂರಿಗೆ ಕ್ಯಾಪ್ಚರ್ ಹೋಯ್ತು ನಾವು.
ಅರ್ಜುನನೇ. ಅರ್ಜುನ ಅಂಬಾರಿ ಬರ್ತಿತ್ತಲ್ಲ ಆ ಸಮಯದಲ್ಲಿ. ಅದೇ. ಓಕೆ, ನೀವು ನೋಡಿದಂಥ ಕಾರ್ಯಾಚರಣೆ, abimanyu arjuna ಅವರೆಲ್ಲ ಸೇರಿ ಮಾಡಿದಂಥ ಕಾರ್ಯಾಚರಣೆ ಯಾವುದು ನಿಮಗೆ ತುಂಬ?
ನನಗೆ ಉಂಬ್ಳಿ ಬೆಟ್ಟದಲ್ಲಿ ದೊಡ್ಡ ಕ್ಯಾಪ್ಚರ್,
ಶ್ರೀಕಂಠನ ಅದು ಈಗ ಸುಮಾರು ಕನ್ಫ್ಯೂಸಲ್ಲಿದ್ದಾರೆ ಅಲ್ಲಿ.
ಶ್ರೀಕಂಠ ಅದೇ ದೊಡ್ಡ.
ಆ್ಯಕ್ಚುಲಿ ಮಹೇಶ್ ಅವರೇ, ದೊಡ್ಡ ಫೈಟ್ಗಳೇನು ಆಗಲಿಲ್ಲ ಆನೆಗಳಿಗೆ.
ಹ್ಮ್ ಇಲ್ಲ
ಇಲ್ಲಿ ಎಲ್ಲ ಅರ್ಜುನನ್ಗೆ ಅಭಿಮನ್ಯುಗೆಲ್ಲ ಭೀಕರ ಫೈಟ್ ಆಯ್ತು. ಆ ಕಾರ್ಚಿನ ಲಾರಿಗೆ ತಳ್ಳೊತ್ತಿಗೆ ಮಾತ್ರ ತಾನೇ ಅದೇ ಅಲ್ವಾ?
ಇಲ್ಲ ಇಲ್ಲ, ಲೋಡ್ ಮಾಡೋತ್ತಿಗೆ ಮಾತ್ರ. ಹ್ಮ್
ಇನ್ನು ಒಳೆಯಿಂದ ಆಚೆ ಆಗೋದು ಒಂದು ಹತ್ತು ನಿಮಿಷ ಒಂದು ಧೂಳು ಒಳಗಡೆ ಒಂದು, ಅದು ಯಾರಿಗೆ ಏನು ಅದೊಂದು ಸ್ವಲ್ಪ ಮಾಹಿತಿ.
ಇದು ಅದು ಡಾಟ್ ಮಾಡಿ ಡಾಟ್ ಮಾಡಿ ಏಳ್ಸೋತ್ತಿಗೆ ಸ್ವಲ್ಪ ಗಜೇಂದ್ರನ ಎಳ್ಕೊ ಬರೋತ್ತಿಗೆ ಇದಾಯ್ತು ಅಷ್ಟೇ.